ಹಾಯ್ ವಿದ್ಯಾರ್ಥಿಗಳೆಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ಕೆ ಆರ್ ಟಿ ಟಿ ಪೇಪರ್ ಒನ್ ಮತ್ತೆ ಪೇಪರ್ ಟೂ ಗೆ ಬರುವಂತಹ ಇಂಗ್ಲಿಷ್ ಪರೀಕ್ಷೆಯಿಂದ ಬರುವಂತಹ ಇಂಗ್ಲಿಷ್ ಪೇಪರ್ ಅಲ್ಲಿ ಇರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಗಳನ್ನು ಕೊಡ್ತಾ ಹೋಗ್ತೇನೆ ಇದೇ ಮಾದರಿಯಲ್ಲಿ ಬರ್ತಾವೆ ಮತ್ತೆ ಇಂಪಾರ್ಟೆಂಟ್ ಕ್ವಶನ್ಸ್ ಗಳು ಇವು ರಿಪೀಟ್ ಆಗುವಂತ ಸಂಭವ ಇದೆ ನೆಗ್ಲೆಕ್ಟ್ ಮಾಡಿದೆ ಕೊನೆಯವರೆಗೂ ನೋಡಿ ಬನ್ನಿ ಹಾಗಾದ್ರೆ ಶುರು ಮಾಡೋಣ ಫಸ್ಟ್ ಕ್ವಶನ್ ದ ರೂಲ್ ಪ್ಲೇ ಆಕ್ಟಿವಿಟಿ ಹೆಲ್ಪ್ಸ್ ಲರ್ನರ್ಸ್ ಟು ಡೆವಲಪ್ ಸರಿಯಾದ ಉತ್ತರ ಆನ್ಸರ್ ಆನ್ಸರ್ ಒನ್ ಯಾವುದಂದ್ರೆ ಪ್ರಿವೆನ್ಸಿ ಇನ್ ಸ್ಪೀಕಿಂಗ್ ಅಂತ ಹೇಳ್ಬೋದು ನೋಡಿ ಇದು ಇನ್ ವಿತ್ ಎಕ್ಸ್ಪ್ಲೇನ್ ಇದೆ ಆ ಇನ್ ರೈಟಿಂಗ್ ಫೋಕಸಸ್ ಫೋಕಸಸ್ ಆನ್ ಯೂಸಿಂಗ್ ಕರೆಕ್ಟ್ ಗ್ರಾಮರ್ ವೆಕೆಬ್ಯುಲರಿ ಅಂಡ್ ಫಂಕ್ಷನ್ಸ್ ಅಂತ ಹೇಳಬಹುದು ನಾವು ಇಲ್ಲಿ ಮುಖ್ಯವಾಗಿ ದ ರೋಲ್ ಪ್ಲೇ ಆಕ್ಟಿವಿಟಿ ಹೆಲ್ಪ್ಸ್ ಲರ್ನಿಂಗ್ ಟು ಡೆವಲಪ್ ಅಂದ್ರೆ ನಾವು ಕಲಿಕೆಯಲ್ಲಿ ನಮ್ಮ ಬದಲಾವಣೆ ಆಗ್ಬೇಕು ಅಂದ್ರೆ ಮೇನ್ ಏನ್ ಬೇಕು ಅಂದ್ರೆ ನಮಗೆ ಫ್ಲುವೆನ್ಸಿ ಇನ್ ಸ್ಪೀಕಿಂಗ್ ಇರಬೇಕಾಗುತ್ತೆ ಫ್ಲೂಯೆನ್ಸಿ ಆಗಿ ನಾವು ಮಾತನಾಡಬೇಕಾಗುತ್ತೆ ಓಕೆ ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು ವೆನ್ ಅ ಟೀಚರ್ ಯೂಜರ್ಸ್ ಆ ಇನ್ ದಾಂಗ್ವೇಜ್ ಕ್ಲಾಸ್ ಇಟ್ ಮೀನ್ಸ್ ದಟ್ ಬ್ರಿಂಗಿಂಗ್ ಅಂತ ಹೇಳ್ಬೋದು ನಾವು ಸರಿಯಾದ ಉತ್ತರ ಮೂರು ಇಲ್ಲಿ ರಿಯಲ್ ಅಬ್ಜೆಕ್ಟ್ಸ್ ಹ್ಯಾಸ್ ಟೀಚಿಂಗ್ಸ್ ಏಡ್ಸ್ ಅಂತ ಹೇಳ್ಬಹುದು ಅಂದ್ರೆ ಅಂದ್ರೆ ಬ್ಯಾನ್ ಟೀಚರ್ ಯೂಸಸ್ ಅಂದ್ರೆ ನಾವು ಒಂದು ಲ್ಯಾಂಗ್ವೇಜ್ ಅನ್ನು ಕರೆಕ್ಟ್ ಆಗಿ ಕಲಿಸ್ಬೇಕು ಅಂದ್ರೆ ನಮಗೆ ಟೀಚಿಂಗ್ ಎಡ್ಸ್ ಮುಖ್ಯವಾಗಿ ಇರ್ತದೆ ನೆನಪಿಟ್ಕೊಳ್ಳಿ ನೆಕ್ಸ್ಟ್ ಪ್ರಶ್ನೆ ಆ ಕಾಂಪಿಟೆನ್ಸಿ ಬೇಸ್ಡ್ ಎಜುಕೇಶನ್ ಹ್ಯಾಸ್ ಮಚ್ ಇನ್ ಕಾಮನ್ ವಿತ್ ದ ಅಪ್ರೋಚ್ ಆಫ್ ಆನ್ಸರ್ ಈಸ್ ಫಾರ್ ಟಾಸ್ಕ್ ಬೇಸ್ಡ್ ಲರ್ನಿಂಗ್ ಅಂತ ನಾವು ಹೇಳಬಹುದು ನೆಕ್ಸ್ಟ್ ಕ್ವಶನ್ ವಿತ್ ಎಕ್ಸ್ಪ್ಲೇನ್ ಇದೆ ಎಕ್ಸ್ಪ್ಲೇನ್ ಬೇಕಂದ್ರೆ ಓದ್ಕೊಳ್ರಿ ಓಕೆ ನೆಕ್ಸ್ಟ್ ದ ಪರ್ಪೋಸ್ ಆಫ್ ರೆಮಿಡಿಯಲ್ ಟೀಚಿಂಗ್ ಈಸ್ ಟು ಇಲ್ಲಿ ಸರಿಯಾದ ಉತ್ತರ ಮೂರು ಯಾವುದು ಅಂದ್ರೆ ಟೀಚ್ ಅಗೇನ್ ದ ಲ್ಯಾಂಗ್ವೇಜ್ ಐಟಮ್ಸ್ ನಾಟ್ ಪ್ರಾಪರ್ಲಿ ಲರ್ನ್ಡ್ ಅಂತ ಹೇಳ್ಬಹುದು ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು by engaging students in uh, uh, dictionary work, the teacher will facilitate them improve their uh, answer is uh, reference skill next question. in teaching learning process, cbl stands for option 2, uh, competence-based learning. okay, next question. द टीचर कंप्लीॉ यूंग द मदर टंग इन दालोविंग मेथड ऑप्शन थ्री ड मेथड सर उदर ला टर्नर टीचर इज डिफरेंटेड फोर इज रईट आरोप helps the learner has he must use the target language and language equation is a process with answer and language equation is process with answer is three next question uh, the spoken skill in a language teaching classroom can be developed through ಇಲ್ಲಿ ಸರಿಯಾದ ಉತ್ತರ ಒಂದು ವಿತ್ ದ ಫೋಕಸ್ ಆನ್ ಕನ್ವರ್ಜೇಷನ್ ಸ್ಕಿಲ್ ಲೀಡಿಂಗ್ ಟು ಕಮ್ಯುನಿಕೇಟಿವ್ ಕಾಂಪಿಟೆನ್ಸ್ ನೆಕ್ಸ್ಟ್ ರೀಡಿಂಗ್ ಪ್ರಿವೆನ್ಸಿ ಈಸ್ ಆನ್ಸರ್ ಆಪ್ಷನ್ ಫೋರ್ ಈಸ್ ಆನ್ಸರ್ ಕರೆಕ್ಟ್ ಆನ್ಸರ್ ಓಕೆ ನಾಲ್ಕನೇದು ನೆಕ್ಸ್ಟ್ ಗುಡ್ ಟೀಚರ್ ಆಫ್ ಇಂಗ್ಲಿಷ್ ಅಂದ್ರೆ ಆನ್ಸರ್ ಫೋರ್ ಅಂದ್ರೆ ಸರಿಯಾದ ಆಪ್ಷನ್ ಫೋರ್ ಸರಿಯಾದ ಉತ್ತರ ಅಂದ್ರೆ creates an English atmosphere. Next, the best way for a teacher to talk grammar is Sri uttar Vandu Yavadandra Inductive Method. Next question, which of the following is not a proverb? Sri Uttara proverb, owner his sweet neighbors is a Next question is uh, given below are four statements related to young children. One of them is a false pick or the false statement. Uh, they have a long span of attention. Next question, Bambita. Which word has a nasal sound? ಇಲ್ಲಿ ಸರಿಯಾದ ಉತ್ತರ ಸಿಂಗ್ ಅಂತ ಬರ್ತದೆ ಇನ್ ಇಂಡ್ ಮೆಥಡ್ ಆಫ್ ಟೀಚಿಂಗ್ ಗ್ರಾಮರ್ ದ ಟೀಚರ್ ಸರಿಯಾದ ಉತ್ತರ ಮೂರು ಆಪ್ಷನ್ ಮೂರು ಫ್ರಮ್ ಎಕ್ಸಾಂಪಲ್ಸ್ ಟು ರೂಲ್ಸ್ ಅಂತ ಹೇಳ್ಬೋದು ವಿಚ್ ಆಫ್ ದಿ ಫಾಲೋವಿಂಗ್ ಇನ್ ಪೊಸಿಷನ್ ಫೀಡ್ಬ್ಯಾಕ್ ಬ್ಯಾಕ್ ಟು ದ ಚೈಲ್ಡ್ ಸರಿಯಾದ ಉತ್ತರ ಆನ್ಸರ್ ಟು ಐ ಲೈಕ್ ವೇ ಯು ಡಿಸ್ಕ್ರೈಬ್ಡ್ ಯುವರ್ ಹೋಮ್ ಇನ್ ದಿಸ್ ಪ್ಯಾರಾಗ್ರಾಫ್ ಅಂತ ಹೇಳ್ಬೋದು ವಿಚ್ ಆಫ್ ದಿ ಫಾಲೋವಿಂಗ್ ಇಸ್ ಇಂಪಾರ್ಟೆಂಟ್ ಈಸ್ ಇಸ್ರಿಂಗ್ ಲ್ಯಾಂಗ್ವೇಜ್ ಒಂದು ಲ್ಯಾಂಗ್ವೇಜ್ ರಿಚ್ ಎನ್ವೈರ್ಮೆಂಟ್ ಅಂತ ಹೇಳ್ಬೋದು ನೆಕ್ಸ್ಟ್ ಕಮ್ಯುನಿಕೇಟಿವ್ ಈಸ್ ದ ಸರಿಯಾದ ಉತ್ತರ ಒಂದ್ ಅಂತ ಹೇಳಬಹುದು ಎಬಿಲಿಟಿ ಟು ಅಪ್ಲೈ ಗ್ರಾಮಿಟಿಕಲ್ ಮದರ್ ಟಂಗ್ ಕ್ಯಾನ್ ಬಿ ಯೂಸ್ಡ್ ಇನ್ ಟೀಚಿಂಗ್ ಲಿಸ್ಟು ಇಲ್ಲಿ ಸರಿಯಾದ ಉತ್ತರ ಸೆಕೆಂಡ್ ಒನ್ ಪ್ರೊಮೋಟ್ ಕ್ಯೂ ಕಂಪ್ನಿ ಜನ್ ಗ್ರಹಿಕೆಯನ್ನು ಮಾಡ್ಕೊಳ್ಬೇಕಾಗುತ್ತೆ ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು डनाटि टेस्ट सरिया उत्तर मोरू लर्न स्ट्रांग चीपेस्ट एंड मोस्ट इन फर्स्ट मीडिया रेडियो अंतर स्टेफन कृष्ण फिलो सर उत्तर दफेक्टिव फिटर्स इज बैर टू लांग्वेज क्वेश्चन अंत नमेंट द स्पींग एबिटी गिवज Uh, the learner enough com uh, confidence to acquire the skill of reading writing the uh, this means that the uh, answer one the the learner must learn to use the language and the ok nah? next uh, proficiency in waiting writing in second language english learner is required the record to record documents which may be of use in um, future and the ok nah? ಇಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ ಗಳಿದಾವೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಹಾಗೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ